ನಾಯಿ, ಗಿಳಿ, ಎಮ್ಮೆ, ಸಿಂಹವನ್ನು ನೋಡಿ. ಅವುಗಳಿಗೆ ಚೆನ್ನಾಗಿ ಊಟ ಸಿಕ್ಕಿದ್ರೆ ಮತ್ತು ಹೆಚ್ಚು ಸೆಖೆ ಆದ್ರೆ ಅಥವಾ ಮಳೆ ಇಲ್ಲದಿದ್ದರೆ ಅವು ಎಲ್ಲಿಯಾದರೂ ಆರಾಮಾಗಿ ಕೂತಿರ್ತವೆ. ನಾವು ಕೆಲವೊಮ್ಮೆ ನೋಡಬಹುದು, ಅಲ್ಲಿ ಒಂದು ಸಿಂಹಗಳ ಗುಂಪು ಕೂತಿರುತ್ತೆ. ಅವುಗಳ ಮುಂದೆ ಒಂದು ದನಕರುಗಳ ಹಿಂಡು ಹತ್ತಿರದಲ್ಲೇ ಅವುಗಳ ಕಣ್ಣೆದುರೇ ಹೋಗ್ತಿರುತ್ತೆ. ಆದ್ರೂ ಅವುಗಳು ಎದ್ದು ಅಟ್ಯಾಕ್ ಮಾಡುವ ತೊಂದರೆಯನ್ನೇ ತೆಗೆದುಕೊಳ್ಳುವುದಿಲ್ಲ. ಏಕೆಂದರೆ ಅವುಗಳಿಗೆ ಒಮ್ಮೆ ಹೊಟ್ಟೆ ತುಂಬಿದ್ರೆ ಅವು ತಲೆ ಕೆಡಿಸಿಕೊಳ್ಳೋದಿಲ್ಲ. ಅವುಗಳಿಗೆ ಕೇವಲ ಫಿಸಿಕಲ್ ನೀಡ್ಸ್ ಇವೆ, ಶಾರೀರಿಕ ಅಗತ್ಯಗಳು. ಅವುಗಳನ್ನು ಫಿಸಿಕಲಿ ಆ ರೀತಿ Configured, ರೂಪಿಸಲಾಗಿದೆ. ಆದ್ರೆ ನಾವು ಮನುಷ್ಯರು ಮೂಲಭೂತವಾಗಿ ಭಿನ್ನವಾಗಿದ್ದೇವೆ. ಯಾಕಂದ್ರೆ ಶಾರೀರಿಕ ಅಗತ್ಯಗಳ ಹೊರತಾಗಿ ನಮಗೆ ಒಂದು ಆಳವಾದ ಸೈಕಲಾಜಿಕಲ್ ನೀಡ್, ಮಾನಸಿಕ ಅಗತ್ಯ ಇದೆ. ನಾವು Unfulfilled, ಅತೃಪ್ತರಾಗಿ ಹುಟ್ಟಿದ್ದೇವೆ. ನಾವು ಎಲ್ಲೋ ಒಂದು ಕಡೆ ತಲುಪಬೇಕಾಗಿದೆ. ಯಾವ ಪ್ರಾಣಿಗೂ ಎಲ್ಲೂ ತಲುಪಬೇಕಾದ ಅಗತ್ಯವಿಲ್ಲ. ವಾಸ್ತವವಾಗಿ ಯಾವ ಪ್ರಾಣಿಯೂ ಎಂದಿಗೂ ಎಲ್ಲಿಗೂ ತಲುಪುವುದಿಲ್ಲ. ಒಂದು ನಾಯಿ ನಾಯಿಯಾಗೆ ಹುಟ್ಟುತ್ತೆ, ನಾಯಿಯಾಗೆ ಬದುಕುತ್ತದೆ, ನಾಯಿಯಾಗೆ ಸಾಯುತ್ತದೆ. ಹೌದಲ್ವಾ? ನೀವು ಎಂದಾದರೂ ಜ್ಞಾನೋದಯ ಹೊಂದಿದ ನಾಯಿಗಳನ್ನು ನೋಡಿದ್ದೀರಾ? Homo sapiens, ಮಾನವರು ಮೂಲಭೂತವಾಗಿ ಇತರ ಸ್ಪೀಸೀಸ್ಗಳಿಗಿಂತ ಭಿನ್ನರಾಗಿದ್ದಾರೆ. ಆ ಅರ್ಥದಲ್ಲಿ ಅವರಿಗೆ ಫುಲ್ಫಿಲ್ಮೆಂಟ್ಗಾಗಿ, ಪರಿಪೂರ್ಣತೆಗಾಗಿ ಒಂದು ಉಳಿಯುತ್ತಿರುವ ಅಗತ್ಯವಿದೆ.